I got support ಎಲ್ಲ ಕಡೆಯಿಂದ. But Darshan sir fans majorly ತುಂಬ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ತೆಗೆದು ನೋಡಿದಾಗ ಭಯಂಕರವಾಗಿ ನನಗೊಂದು ಇದು ಬಂದೈತೆ, ಒಂದು ಫ್ಯಾನ್ ಫಾಲೋಯಿಂಗ್.
ಹೌದು. ನಾನು ಈ ಕ್ವಶನ್ಗೆ ನೀವು ಎಷ್ಟು ಮಟ್ಟಿಗೆ ಆನ್ಸರ್ ಹೇಳ್ತಿರೋ ಗೊತ್ತಿಲ್ಲ, ಬಟ್ ನಿಮ್ಮ ಇಷ್ಟ ಅದು ಹೇಳ್ಬೋದು. ಆ, ಕೆಲವರು ಸ್ಟಾರ್ಟಿಂಗ್ ನೀವೆಲ್ಲ ಔಟ್ ಆಗಿ ಬಂದಾಗ, anusha rai ಔಟ್ ಆಗಿ ಬಂದಿದ್ದು, ನೀವು ಔಟ್ ಆಗಿ ಬಂದಿದ್ದು, ಇದೆಲ್ಲ ಬಂದಾಗ ಕೆಲವರು ಒಂದಿಷ್ಟು ಜನ ಮಾತಾಡ್ತಾ ಇದ್ರು, ಆ, darshan ಸರ್ ಫ್ಯಾನ್ಸ್ ಯಾರು ಇದ್ರು ಅವ್ರನ್ನ ಹೊರಗಡೆ ಕಳಿಸ್ತಾವ್ರೆ ಫಸ್ಟು ಅಂತ ಅಂತ ಕೆಲವೊಂದಿಷ್ಟು ಜನ ಹೇಳೋ ಮಾತಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಸೊ ಅದು ನಿಮ್ಗೆ ಹಂಗ ಅನ್ಸ್ತಾ ಆ ಥರ ಆ ಥರ ಮಾಡ್ತಾ ಇದ್ರು?
ಇಲ್ಲ, ಆ ಥರ ಏನೂ ಇದು ಅನಿಸಿಲ್ಲ. ಯಾಕಂದರೆ I think ಅಲ್ಲಿರೋರು ಪ್ರತಿಯೊಬ್ಬರೂ ಒಬ್ಬರೊಬ್ಬರು ಒಳ್ಳೊಳ್ಳೆ ರೆಸ್ಪೆಕ್ಟ್ ಇತ್ತು. ಸೊ ನಾನು ವೇದಿಕೆ ಮೇಲೆ ಹೋದಾಗ ನಾನು ಮಾತಾಡಿದ್ದೆ ಫಸ್ಟು, ಇವತ್ತು ನಾನು ಇರಬೇಕಂದ್ರೆ ನಮ್ಮ ತಂದೆ ತಾಯಿ ಆಶೀರ್ವಾದ, ಜನರ ಆಶೀರ್ವಾದ, darshan ಸರ್ ಅವರ ಒಂದಿದು ಅದು.
ಹೌದು, ಫಸ್ಟ್ ನೀವು ಸ್ಟೇಜ್ ಮೇಲೆ ಮಾತಾಡಿದ್ದೆ ನೀವೇ.
ಸೊ I don't think ಅಲ್ಲಿ ಏನೋ ಇವ್ ಟಾರ್ಗೆಟ್ ಅಂತ ಏನಿಲ್ಲ ಸರ್. ಯಾಕಂದರೆ I think it's all transparent. ಒಂದು ವೋಟಿಂಗ್ ಅಂತ ಒಂದು ಇರುತ್ತೆ, ಅಲ್ಲಿ ಪರ್ಫಾರ್ಮೆನ್ಸ್ ಅಂತ ಬರುತ್ತೆ. ಎಲ್ಲೋ ಒಂದು ಕಡೆ ಧರ್ಮನ್ಗೆ ಮೋಸ್ಟ್ಲಿ ಮನೆ ಸೂಟ್ ಆಗ್ತಿಲ್ಲ, ಪಾಪ ಅವ್ನು ತುಂಬ ಸಾಫ್ಟ್ ಆಗಿದ್ದಾನೆ, ಆರಾಮಾಗಿದ್ದಾನೆ, ಅವ್ನ ಪಾಡಿಗೆ ಅವನಿದ್ದಾನೆ. ಅಲ್ಲಿ ಸ್ವಲ್ಪ ನಮ್ಗೆ ಇದು ಬೇಕಾಗುತ್ತೆ, ಒಂದು ಕಂಟೆಂಟ್ ಅಂತ ಒಂದು ಬರುತ್ತೆ.
ಹ್ಮ್
So I think it's all about voting ಆಗಿರ್ಬೋದು. ಯಾರೂ ಟಾರ್ಗೆಟ್ ಮಾಡಿ ಇವ್ರನ್ನ ಆಚೆ ತೆಗಿಬೇಕು, ಇಲ್ಲ ಅವ್ರನ್ನ ಆಚೆ ತೆಗಿಬೇಕು, ಇವ್ರನ್ನ ಇಟ್ಕೊಬೇಕು, I don't think ಅದೆಲ್ಲ ನಡೆಯಲ್ಲ. ಅದು ಅಷ್ಟು ಅದೆಲ್ಲ ನಡಿಬೇಕಂದ್ರೆ ಇಷ್ಟು ಟಿ ಆರ್ ಪಿ ಇಲ್ಲ ಇಷ್ಟು ಮಟ್ಟಕ್ಕೆ ಅಷ್ಟು ಹಿಟ್ ಆಗಿರೋದು ಇದಾಗಿಲ್ಲ. ಯಾಕಂದ್ರೆ ಅಲ್ಲೇ ಸುದೀಪ್ ಸರ್ನು ಸ್ಟೇಜ್ ಮೇಲೆ ಹೇಳಿದ್ರು ಒಂದು ಇಂಟರ್ವ್ಯೂಲ್ಲಿ, ಒಂದು ವೀಕೆಂಡಲ್ಲಿ, ಎಲ್ಲರಿಗಿಂತ ಕ್ಲೋಸ್ ಆಗಿದ್ದಿದ್ದು ನನಗೆ ಧರ್ಮನೇ, ನಿಮ್ಗೆಲ್ಲರೂ ಕ್ಲೋಸ್, ಹಂಗೇನಾದ್ರೂ ಇದ್ದಿದ್ರೆ ಫಸ್ಟ್ ಅವನೇ ಇನ್ನೂ ಇರ್ತಿದ್ದ ಅವನು ಅಂತ.
ಹ್ಮ್ ಹ್ಮ್
So it's not like that. I think it's all about ಅಲ್ಲಿ ಆಗ್ತಾ ಇರೋಂಥ ಒಂದಿದು ಒಂದು ಆ್ಯಕ್ಟಿವಿಟೀಸ್ ಮೇಲೆ ಮತ್ತು ವೋಟಿಂಗ್ ಮೇಲೆ. ಐ ಥಿಂಕ್ ಆ ಥರ ಏನಿದಿಲ್ಲ.
ಹ್ಮ್
ಬಟ್ thanks ಹೇಳ್ಬೇಕು darshan ಸರ್ ಫ್ಯಾನ್ಸ್ಗೆ ಪ್ರತಿಯೊಬ್ಬರು. ಯಾಕಂದ್ರೆ ಆಚೆ ಬಂದು ನಾನು ಇನ್ಸ್ಟಾಗ್ರಾಮ್ ತೆಗೆದು ನೋಡಿದಾಗ ಎಲ್ಲ D boss fan, D boss fans, ಎಷ್ಟೊಂದು ಫ್ಯಾನ್ ಪೇಜಸ್ಸು ಮತ್ತು ಇದು.
ಹೌದು ಹೌದು.
I think ನಿಜವಾಗ್ಲೂ ಅವ್ರಿಗೆ ಒಂದು ದೊಡ್ಡ thanks ಹೇಳಬೇಕು, ತುಂಬ ಸಪೋರ್ಟ್ ಮಾಡಿದ್ದಾರೆ.
ನಿಮ್ ನಿಮಗೆ ಮತ್ತೆ anusha rai ಇವರಿಗೆಲ್ಲ ಸಿಕ್ಕಾಪಟ್ಟೆ ವೋಟ್ಸ್ ಮಾಡೋದು ಮತ್ತೆ ಪ್ರಮೋಷನ್ ಮಾಡೋದು.
ಯಾ ಯಾ ಹೌದು, ಪ್ರಮೋಷನ್ ಮಾಡೋದು.
ಈಗ ಆಲ್ಮೋಸ್ಟ್ bigg boss ಹೋದಾಗ ಕೆಲವರು ಹೇಳ್ತಾರೆ ಅವ್ರದ್ದೊಂದು ಗ್ರೂಪ್ ಇರುತ್ತೆ, ಯಾಕಂದ್ರೆ ಪ್ರಮೋಷನ್ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್ ಸರ್ಕಲ್ ಮತ್ತೆ ಅವ್ರ ರಿಲೇಟಿವ್ಸ್ ಅವರೆಲ್ಲ ಪ್ರಮೋಷನ್ ಮಾಡ್ಕೋತಾ ಇರ್ತಾರೆ.
ಹೌದು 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 ಇಲ್ಲ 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 ಹೌದು ಇಲ್ಲ, ನಮ್ಮ ಪಿ ಆರ್ ಟೀಮ್ ಅವರು ಇದು ಮಾಡಿದ್ರು, ರಿಲಯನ್ ಕ್ರಿಯೇಷನ್ಸ್ ಅಂತ ಶ್ರೇಯಾ ಅವರು ಅವ್ರು ಮಾಡಿದ್ರು.
ಬಟ್ ನಿಮ್ಗೆ ನಿಮ್ ರಿಲೇಷನ್ಸ್ ಎಷ್ಟು ಪ್ರಮೋಷನ್ ಮಾಡಿದ್ರೋ ಗೊತ್ತಿಲ್ಲ, ಅಥವಾ ನಿಮ್ ಫ್ರೆಂಡ್ಸ್ ಎಷ್ಟು ಮಾಡಿದ್ರೋ ಗೊತ್ತಿಲ್ಲ.
But with that I think ಇದು ಒಂದು solid support D boss fans ಎಲ್ಲರೂ ಮಾಡಿದ್ದಾರೆ.
ಅದಕ್ಕಿಂತ ಜಾಸ್ತಿ.
ಆ್ಯಂಡ್ ಸುಮಾರು ಇದು ನೋಡಿದ್ದೀನಿ ಕಮೆಂಟ್ಸು ಮತ್ತು ಇದೆಲ್ಲ. I think very ಇದು ನನಗೆ ಅದೇ ಸರ್, I think ಅಲ್ಲೂ ಅಷ್ಟೇ ಫ್ಯಾನ್ಸ್ ಇದ್ರಲ್ಲೂ ನನಗೆ ಎಲ್ಲೂ ಒಂಥರ ನನಗೆ ಆ ಕಡೆ ಈ ಕಡೆ ಎಲ್ಲೂ ಇಟ್ಟಿರಲಿಲ್ಲ. ಯಾಕಂದರೆ ಎಷ್ಟೊಂದು ಕಡೆ ಸುದೀಪ್ ಸರ್ದು ಫ್ಯಾನ್ಸನ್ನು ಒಂದಷ್ಟೊಂದು ಮೆಸೇಜಸ್ಗಳು ಮತ್ತು ಇದೆಲ್ಲ ಬಂದರೆ ವೆಲ್ ಪ್ಲೇಡ್ ಧರ್ಮ, ಒಳ್ಳೆ ವ್ಯಕ್ತಿತ್ವ ಧರ್ಮ ಅಂತ ಹಿಂಗೆ ಈ ಥರ ಎಲ್ಲ.
ಹೌದು
So I think I got support ಎಲ್ಲ ಕಡೆಯಿಂದ. But Darshan sir fans majorly ತುಂಬ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ತೆಗೆದು ನೋಡಿದಾಗ ಭಯಂಕರವಾಗಿ ನನಗೊಂದು ಇದು ಬಂದೈತೆ, ಒಂದು ಫ್ಯಾನ್ ಫಾಲೋಯಿಂಗ್ ಅವರಿಂದ.
ಹೌದು.